ಎಲ್ರಿಗೂ ನಮಸ್ಕಾರ. ನಾನಿವತ್ತು ಚಪಾತಿ ಜೊತೆ ಕ್ವಿಕ್ ಆ್ಯಂಡ್ ಟೇಸ್ಟಿಯಾಗಿರೋ ಪನ್ನೀರ್ ರೆಸಿಪಿ ಹೇಳ್ಕೊಡ್ತೀನಿ. ನಾನಿಲ್ಲಿ 3 ಕಪ್ ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು ಮತ್ತು ಬಿಸಿನೀರನ್ನ ಹಾಕ್ತಿದ್ದೀನಿ. ಗೋಧಿ ಹಿಟ್ಟನ್ನು ಸ್ವಲ್ಪ ನೆನೆಗೆ ಬಿಡ್ತೀನಿ ಪ್ಲೇಟ್ ಮುಚ್ಚಿಬಿಟ್ಟು. ಹೀಗೆ ಮಾಡೋದ್ರಿಂದ ಚಪಾತಿ ತುಂಬ ಸಾಫ್ಟ್ ಆಗಿ ಬರುತ್ತೆ. ಸೊ ಈಗ ಪನ್ನೀರ್ ಮಾಡೋಕ್ಕೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಸ್ವಲ್ಪ ಕಸೂರಿ ಮೇಥಿ ಮತ್ತು ಸ್ವಲ್ಪ ಪನ್ನೀರ್, ಅರ್ಧ ಕಪ್ ಕರ್ಡು, ಸ್ವಲ್ಪ ಅರಿಶಿನ, 3 ಚಮಚ ಅಚ್ಕಾರದ ಪುಡಿ, 1 ಚಮಚ ಗರಂ ಮಸಾಲ, 2 ಚಮಚ ಕೊತ್ತಂಬರಿ ಪುಡಿ. ಈಗ ಗೋಧಿ ಹಿಟ್ಟನ್ನ ನೆನೆ ಹಾಕಿದ್ಮೇಲೆ ಒಂದು 5 ನಿಮಿಷ ಆಗಿದೆ. ಇವಾಗ ನೀಟಾಗಿ ಕಲಿಸ್ಕೋಬೇಕು ಮತ್ತು ಬಿಸಿನೀರನ್ನೇ ಹಾಕಿ ಕಲಿಸ್ಕೋಬೇಕು, ನೀರು ಕಮ್ಮಿ ಆದರೆ. ಗೋಧಿ ಹಿಟ್ಟನ್ನ ಕಲಿಸ್ಬಿಟ್ಟು ಸೈಡಲ್ಲಿ ಇಟ್ಕೊಳ್ಳಿ. ಈಗ ಪನ್ನೀರ್ ಮಾಡೋಣ. ಸ್ವಲ್ಪ ಆಯಿಲು, ಎಲ್ಲ ಮಸಾಲ ಐಟಮು, ಸ್ವಲ್ಪ ಉಪ್ಪು ಹಾಕಿ ಎಣ್ಣೆಯಲ್ಲಿ ಕಲಿಸ್ಕೊಳ್ಳಿ ನೀಟಾಗಿ. ಎಣ್ಣೆಯಲ್ಲಿ ಈ ಥರ ಕಲಿಸ್ಕೊಳ್ಳೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಈಗ ಅರ್ಧ ಕಪ್ ಕರ್ಡ್ ಹಾಕಿ ಮತ್ತು ನೀಟಾಗಿ ಲಮ್ಸ್ ಇಲ್ಲದೆ ಇರೋ ಥರ ಕಲಿಸ್ಕೋಬೇಕು. ಈ ಥರ ನೀಟಾಗಿ ಯಾವುದೇ ಲಮ್ಸ್ ಇಲ್ಲದೆ ಸ್ಮೂತಾಗಿ ಟೆಕ್ಸ್ಚರ್ ಇರಬೇಕು. ಈಗ ಪನ್ನೀರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ಪನ್ನೀರ್ ಜೊತೆ ಬ್ಲೆಂಡ್ ಆಗಬೇಕು ಇದೇ ಥರ. ಈಗ ನಾನಿಲ್ಲಿ ತುಪ್ಪ ಆ್ಯಡ್ ಮಾಡ್ತಿದ್ದೀನಿ, 1 ಸ್ಪೂನು. ಇದು ಆಪ್ಷನಲ್ಲು. ಸೊ ಇದಾದಮೇಲೆ ಗ್ಯಾಸ್ ಆನ್ ಮಾಡಿಬಿಟ್ಟು ಪನ್ನೀರ್ನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಮ್ಯಾಕ್ಸ್ 3 ಮಿನಿಟ್ಸ್ ಫ್ರೈ ಮಾಡಬೇಕು. ಒಂದು ಆಫ್ಟರ್ 3 ಮಿನಿಟ್ಸು ಆಯಿಲೆಲ್ಲ ಸಪ್ರೇಟ್ ಆಗುತ್ತೆ, ನಿಮಗೆ ಕಾಣುತ್ತೆ ನೋಡಿ. ಈಗ ನಾನಿಲ್ಲಿ 1 ಸ್ಪೂನ್ ಆಗೋಷ್ಟು ಕಸೂರಿ ಮೇಥಿ ಹಾಕ್ಕೊಳ್ತಿದ್ದೀನಿ. ಇದಾದಮೇಲೆ ಒಂದು 2 ಮಿನಿಟ್ಸ್ ಮತ್ತೆ ಪನ್ನೀರ್ನ ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಆದಮೇಲೆ ಆನಿಯನ್ ಮತ್ತು ಟೊಮೆಟೊನ ಪನ್ನೀರ್ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೆಟೊ ಮತ್ತು ಆನಿಯನ್ ಜಾಸ್ತಿ ಫ್ರೈ ಆಗಬೇಕಂತಲೇ ಇಲ್ಲ, ಒಂದು ಮ್ಯಾಕ್ಸ್ 2 to 3 minutes ಅಷ್ಟೇ ಸಾಕು. ನೀರೇನು ಬೇಡ. ಒಂದು 3 ಮಿನಿಟ್ಸ್ ಆದಮೇಲೆ ಕ್ಲೋಸ್ ಮಾಡಿ, ಗ್ಯಾಸ್ ಆಫ್ ಮಾಡಿಕೊಂಡು. ಚಪಾತಿ ನೋಡ್ಬೋದು ಎಷ್ಟು ಸಾಫ್ಟ್ ಆಗಿದೆ ಅಂತ. ಬಿಸಿನೀರಲ್ಲಿ ನೆನೆ ಹಾಕಿ ಒಂದು 5 ಮಿನಿಟ್ಸ್ ಇಟ್ಬಿಟ್ರೆ ಸಾಕು. ಆಯಿಲು ಹಾಕೋದು ಬೇಡ, ಏನೂ ಬೇಡ, ಸಾಫ್ಟಾಗಿ ಇರುತ್ತೆ. ಚಪಾತಿ ಮಾಡಿದ ಮೇಲೂ ತುಂಬ ಹೊತ್ತಿಟ್ರೂ ಕೂಡ ಸಾಫ್ಟಾಗೇ ಇರುತ್ತೆ. ಈ ಮೆಥಡ್ನ ಒಂದ್ಸಲ ಟ್ರೈ ಮಾಡಿ. ಈಗ ನೋಡ್ಬೋದು ನೀವು ಎಷ್ಟು ಸಾಫ್ಟಾಗಿದೆ ಅಂತ. ನಿಜ ತುಂಬ ಚೆನ್ನಾಗಿದೆ. ಈ ಎಣ್ಣೆನೂ ಹಾಕಿಲ್ಲ. ನೀವು ಬೇಕು ಅಂದರೆ ತುಪ್ಪ ಹಾಕೋಬೋದು. ಇದಾಗಿತ್ತು ಒಂದು simple and quick tasty paneer recipe chapati ಜೊತೆ. Thank you ಎಲ್ರಿಗೂ.